ನಮಸ್ಕಾರ. Janamatha ದ ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಕೋರ್ತಾ, ಇವತ್ತು ಕನ್ನಡ ರಾಜ್ಯೋತ್ಸವದ ಆಚರಣೆಯನ್ನು ಹಲವಾರು ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕನ್ನಡ ಅಂತಕ್ಕಂಥದ್ದು ಅದರ ಉಳುವು ಅಳಿವಿನ ಪ್ರಶ್ನೆಯ ಸಂದರ್ಭದಲ್ಲಿ ನಾವಿದ್ದೇವೆ. ಕನ್ನಡಕ್ಕಾಗಿ ತನು ಮನ ಧನವನ್ನು ಮೀಸಲಾಗಿರ್ತಕ್ಕಂಥ ಏಕೈಕ ವ್ಯಕ್ತಿ ಕನ್ನಡ ಹೋರಾಟಗಾರರು ಅಂತಂದರೆ ಆ ಹೆಸರನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿ ಅಂತಂದರೆ, ಕನ್ನಡ ಚಿತ್ರರಂಗ ಅಂತಂದರೆ ಡಾಕ್ಟರ್ ರಾಜ್ಕುಮಾರ್, ಸಾಹಿತ್ಯ ಅಂತಂದರೆ ಕುವೆಂಪು, ಕನ್ನಡ ಹೋರಾಟಗಾರರು ಅಂತಂದರೆ ಒಂದೇ ಒಂದು ಹೆಸರು ಏಕೈಕವಾಗಿ ಕಾಣ್ತಕ್ಕಂಥದ್ದು ವಾಟಾಳ್ ನಾಗರಾಜ್ ಅವರು. ವಾಟಾಳ್ ನಾಗರಾಜ್ ಅವರ ಚೈತನ್ಯದ ಚಿಲುಮೆ, ಯಾಕೆಂದರೆ ಅವರು ಕನ್ನಡ ಹೋರಾಟದ ಪರಂಪರೆಯನ್ನು ಒಂದು ಹಾದಿಯನ್ನು ಮಾಡ್ಕೊಂಡಿರ್ತಕ್ಕಂಥವ್ರು. ಅಂಥ ಮಹಾನ್ ವ್ಯಕ್ತಿಯನ್ನು ನಾವು ಪರಿಚಯ ಮಾಡ್ಕೊಳ್ಳೋದಕ್ಕೆ ಇವತ್ತು ಬರ್ತಾಯಿದ್ದೀವಿ Janamatha ದ ಮೂಲಕ. ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ನಾಡಿನಲ್ಲಿ ಭಾಷೆ ಅಳಿವು ಉಳಿವಿನ ಪ್ರಶ್ನೆ, ಇಂತಹ ಸಂದರ್ಭದಲ್ಲಿ ವಾಟಾಳ್ ನಾಗರಾಜ್ ಅವರ ಅನುಭವದ ಮಾತನ್ನು ನಮ್ಮ ವೀಕ್ಷಕರಿಗೆ ತಿಳಿಸೋ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಬನ್ನಿ, ಶ್ರೀಯುತ ವಾಟಾಳ್ ನಾಗರಾಜ್ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡೋಣ. ಇವತ್ತು ನಾಡಿನ ಹೋರಾಟದ ಚಿಂತನೆಯನ್ನು ರಾಜ್ಯಕ್ಕೆ ಕೊಟ್ಟಂಥ ಹೋರಾಟದ ಭೀಷ್ಮರಾಗಿರ್ತಕ್ಕಂಥ ಶ್ರೀಯುತ ವಾಟಾಳ್ ನಾಗರಾಜ್ ಅವರು ಇದ್ದಾರೆ. ರಾಜ್ಯೋತ್ಸವದ ಸಂದರ್ಭದಲ್ಲಿ ಕನ್ನಡ ನಾಡಿನ ಜನತೆಗೆ ಅವ್ರು ಕೊಡ್ತಕ್ಕಂಥ ಸಂದೇಶ ಮತ್ತು ಅವ್ರು ನಡೆದು ಬಂದಂಥ ಹಾದಿಯನ್ನು ಎರಡು ವಿಚಾರಗಳನ್ನು ತಿಳ್ಕೊಳ್ಳೋಣ ಅಂತ ಅವ್ರ ಜೊತೆ ನಾವು ಬಂದಿದ್ದೇವೆ. ಸರ್, ಇವತ್ತು ರಾಜ್ಯೋತ್ಸವ ಶುಭಾಶಯಗಳು. ಈ ಒಂದು ಹೋರಾಟದ ಬದುಕು ನಿಮ್ಮದು, ಯಾಕೆಂದರೆ ಎಲ್ಲರಿಗೂ ಚೈತನ್ಯ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಹೋರಾಟ. ನಗರ ಪಾಲಿಕಾ ಸದಸ್ಯರಾಗಿ, ಶಾಸಕರಾಗಿ ನಾಡಿನ ಸೇವೆಯೂ ಸಹ ರಾಜಕೀಯ ಕ್ಷೇತ್ರದಲ್ಲೂ ಮಾಡಿದ್ದೀರಾ. ಕನ್ನಡ ಹೋರಾಟ ಅಂತಕ್ಕಂಥದ್ದು ಇವತ್ತು ಕಾಲಘಟ್ಟದಲ್ಲಿ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದ್ದು?
ಇವತ್ತು ಕರ್ನಾಟಕ ಏಕೀಕರಣ ಆಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಒಂದು ಅದ್ಭುತವಾದಂಥ ದಿನ. ಕನ್ನಡಿಗರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿದಂಥ ದಿನ. ಎಳೆದು ಹಂಚಿ ಹೋಗಿದ್ದಂಥ ಸಮಗ್ರ ಕನ್ನಡ ನಾಡು ಒಂದಾದ ದಿನ. ಮತ್ತು ಅನೇಕ ಕನ್ನಡ ಪ್ರದೇಶಗಳು ನಮಗೆ ಸೇರಬೇಕಾಗಿತ್ತು. ತಾಳ್ವಾಡಿ ಸೇರಬೇಕು, ಹೊಸೂರು ಸೇರಬೇಕು, ಬೇಕಾದಷ್ಟು ರಾಜ್ಯಗಳು, ಕಾಸರಗೋಡು ಸೇರಬೇಕು, ಸೊಲ್ಲಾಪುರ ಸೇರಬೇಕು, ಮಡಕಶಿರ ಸೇರಬೇಕು, ಅಕ್ಕಲಕೋಟೆ, ಈ ಥರ ಭಾಳ ಸುಮಾರು ಎರಡು ಕೋಟಿ ಜನ ಇನ್ನೂ ಹೊರಗಡೆ ಇದ್ದಾರೆ. ಅವರ ಭವಿಷ್ಯದ ಬಗ್ಗೆನೂ ಆಯಾಯ ಸರ್ಕಾರಗಳು ಪ್ರಾಮಾಣಿಕವಾಗಿ ಅವ್ರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ಅಲ್ಲಿನ ಕನ್ನಡಿಗರು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ಅವರಿಗೆ ಶಾಲಾ ಕಾಲೇಜುಗಳು, ಮಕ್ಕಳ ಓದ್ತಕ್ಕಂಥ ಇದು ವ್ಯವಸ್ಥೆ ಕನ್ನಡದ ಬಗ್ಗೆ ಅಲ್ಲಿ ಅಷ್ಟು ಇಲ್ಲ. ಅಲ್ಲಿನ ರಾಜ್ಯ ಭಾಷೆಯನ್ನು ಕಡ್ಡಾಯ ಮಾಡಿದ್ದಾರೆ. ತಮಿಳ್ನಾಡಲಾಗಿರ್ಬೋದು, ಆಂಧ್ರ ಆಗಿರ್ಬೋದು, ಕೇರಳ ಆಗಿರ್ಬೋದು, ಅವರೆಲ್ಲರೂ ತಮ್ಮ ತಮ್ಮ ರಾಜ್ಯದ ಭಾಷೆಯನ್ನು ಕಡ್ಡಾಯ ಮಾಡಿದ್ದಾರೆ. ಅಲ್ಲಿ ಕನ್ನಡ ಶಾಲೆಗಳು ಮುಚ್ತಾ ಇದ್ದಾರೆ. ಬಹಳ ಗಡಿನಾಡು ಪರಿಸ್ಥಿತಿ ಅತ್ಯಂತ ಶೋಚನೀಯವಾಗಿದೆ. ಕರ್ನಾಟಕದಲ್ಲಿ ಪರಭಾಷೆಯವರ ದಾಳಿ ಜಾಸ್ತಿ ಆಗಿದೆ. ಪರಭಾಷೆಯವರದೇ ಕರ್ನಾಟಕದಲ್ಲಿ ಅತಿಯಾಗಿ ನಡೀತಾ ಇದೆ. ಪರಭಾಷೆ ದಬ್ಬಾಳಿಕೆ ನಿಲ್ಲಿಸೋದಕ್ಕೆ ಆಗ್ತಾ ಇಲ್ಲ. ಕನ್ನಡಿಗರಿಗೆ ಉದ್ಯೋಗ ಈ ಬಗ್ಗೆ ಸರೋಜಿನಿ ಮಹಿಷಿ ವರದಿ ಜಾರಿಯಾಗಲಿಲ್ಲ, ಮೂಲೆ ಗುಂಪಾಗೋಯಿತು. ಅದಾದ ಮೇಲೆ ವರದಿ ತರಬೇಕು ಅಂತ ಮತ್ತೊಂದು ಮಸೂದೆ, ಅದು ಶಾಸನಸಭೆಗೆ ಬರಲಿಲ್ಲ. ಈ ಥರ ಅನೇಕ ಸಂದರ್ಭದಲ್ಲಿ ಕನ್ನಡಿಗರಿಗೆ ಬಹಳ ಅನ್ಯಾಯ ಆಗಿದೆ. ಈ ಸಂದರ್ಭದಲ್ಲಿ ಕನ್ನಡಿಗರು ಎಚ್ಚರ ವಹಿಸಬೇಕಾಗಿದೆ. ಕನ್ನಡಿಗರು ಎಚ್ಚರ ವಹಿಸದೇ ಇದ್ದರೆ ಅಪಾಯ ಖಂಡಿತ. ಕರ್ನಾಟಕದಲ್ಲಿ ಸುಮಾರು ಹೊರಗಡೆಯಿಂದ ಬಂದಿರತಕ್ಕಂಥ ಪರಭಾಷೆಯವರ ದಬ್ಬಾಳಿಕೆ ಅತಿಯಾಗಿದೆ. ಇದನ್ನು ತಡೆಯೋದಕ್ಕೆ ಸರ್ಕಾರದವರು ಪ್ರಯತ್ನ ಮಾಡ್ತಾ ಇಲ್ಲ, ಖಾಸಗಿ ಯಾರೂ ಪ್ರಯತ್ನ ಮಾಡ್ತಾ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕನ್ನಡಿಗರು ಈ ರಾಜ್ಯೋತ್ಸವದಲ್ಲಾದರೂ ದೀಕ್ಷೆ ತೊಡಬೇಕು, ಪ್ರಾಮಾಣಿಕ ಮಾಡಬೇಕು, ಕನ್ನಡ ಚಳುವಳಿ ಅಗಾಧವಾಗಿ ಆಗಬೇಕು, ಕನ್ನಡಿಗರ ಬೆಳವಣಿಗೆ ಅಪಾರವಾಗಿ ಆಗಬೇಕಾಗಿದೆ, ಕನ್ನಡ ಭಾಷೆಯ ಬೆಳವಣಿಗೆ ತೀವ್ರವಾಗಿ ಆಗಬೇಕಾಗಿದೆ. ಇದು ನಾಡಿನ ಜನ ಮಾಡಬೇಕಾದಂಥ ಪರಿಸ್ಥಿತಿ. ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ನಿಮ್ಮ ಚಾನಲ್ ಮೂಲಕ ಅಭಿನಂದನೆ ಸಲ್ಲಿಸ್ತೇನೆ, ಗೌರವ ಸಲ್ಲಿಸ್ತೇನೆ, ಭಾಳ ಪ್ರೀತಿ ವಿಶ್ವಾಸವನ್ನು ಸಲ್ಲಿಸ್ತೇನೆ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಸಾಕು.